ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to Shikshan Deepa classes. ಇವತ್ತಿನ ದಿವಸ ಮುರಾರ್ಜಿ ವಸತಿ ಶಾಲೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಗ್ಗೆ ತಿಳಿದುಕೊಳ್ಳೋಣ್ರಿ. ಅದೇ ರೀತಿ ಇವತ್ತು ಪರಿಸರ ಅಧ್ಯಯನ ಪರಿಸರ ಅಧ್ಯಯನದ ಹತ್ತು ಟಾಪ್ ಹತ್ತು ಪ್ರಶ್ನೆಗಳ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ್ರಿ. ಅದೇ ರೀತಿ ಒಂದನೇ ಪ್ರಶ್ನೆ ನೋಡ್ರಿ, ಈ ಕೆಳಗೆ ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಲಾಗದ ಶಕ್ತಿ ಸಂಪನ್ಮೂಲವಾಗಿದೆ? ನೋಡ್ರಿ, ಆಪ್ಷನ್ ಎ ಸೌರಶಕ್ತಿ, ಆಪ್ಷನ್ ಬಿ ಗಾಳಿಶಕ್ತಿ, ಆಪ್ಷನ್ ಇ ಪೆಟ್ರೋಲ ಪೆಟ್ರೋಲಿಯಂ, ಆಪ್ಷನ್ ಇ ಜಲಶಕ್ತಿ ಅಂತ ಕೊಟ್ರ. ಇಲ್ಲೇ ನಾನು ಅ ಆ ಇ ಅಂತ ಕೊಟ್ಟೀನಿ ರೀ, ನನಗೆ ಎ ಬಿ ಸಿ ಡಿ ಅಂತ ಹೇಳ್ತೇನೆ ರೀ. ನೋಡಿರಿ, ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಪೆಟ್ರೋಲಿಯಂ. ಯಾವ್ದು ರೀ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಪೆಟ್ರೋಲಿಯಂ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಯಾವ್ದು ರೀ? ಪೆಟ್ರೋಲಿಯಂ. ಹ್ಞೂ ಅದೇ ರೀತಿಯಾಗಿ ವಿವರಣೆ ನೋಡಿರಿ, ಸೌರಶಕ್ತಿ, ಗಾಳಿ ಮತ್ತು ನೀರು ನಿಸರ್ಗದಲ್ಲಿ ಪುನಃ ಪುನಃ ಸಿಗ್ತವೆ ರೀ, ಹೌದಲ್ರಿ? ಸೌರಶಕ್ತಿ, ಗಾಳಿ, ನೀರು ನಿಸರ್ಗದಲ್ಲಿ ಪುನಃ ಪುನಃ ಸಿಗುತ್ತೆ ರೀ. ಆದರೆ ಪೆಟ್ರೋಲಿಯಂ ಅಥವಾ ಕಲ್ಲಿದ್ದಲು ಒಮ್ಮೆ ಖಾಲಿಯಾದರೆ ಅವುಗಳನ್ನು ಮತ್ತೆ ಪಡೆಯಲು ಲಕ್ಷಾಂತರ ವರ್ಷಗಳು ಬೇಕಾಗ್ತವೆ ರೀ, ಹೌದಲ್ರಿ? ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಪೆಟ್ರೋಲಿಯಂ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಎರಡನೇ ಪ್ರಶ್ನೆ ನೋಡ್ರಿ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಬಳಸುವ ಅನಿಲ ಯಾವುದು ಅಂತ ಕೊಟ್ಟರು, ಹೌದಾ? ಹ್ಞೂ ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಇ ಸಾರಜನಕ, ಆಪ್ಷನ್ ಡಿ ಹ್ಞೂ ಆಪ್ಷನ್ ಡಿ ಹೈಡ್ರೋಜನ್ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಆಪ್ಷನ್ ಬಿ ಯಾವ್ದು ರೀ? ಇಂಗಾಲದ ಡೈಆಕ್ಸೈಡ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಯಾವ್ದು ರೀ? ಇಂಗಾಲದ ಡೈಆಕ್ಸೈಡ್ ಇದಕ್ಕೆ ಸರಿಯಾದ ಉತ್ತರ ಐತೆ ನೋಡ್ರಿ. ಇಂಗಾಲದ ಡೈಆಕ್ಸೈಡ್ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ. ವಿವರಣೆ ನೋಡ್ರಿ. ವಿವರಣೆ: ಸಸ್ಯಗಳು ಸೂರ್ಯನ ಬೆಳಕಿನಲ್ಲಿ ಆಹಾರ ತಯಾರಿಸುವಾಗ ಗಾಳಿಯಲ್ಲಿರುವ ಇಂಗಾಲದ ಡೈಆಕ್ಸೈಡನ್ನು ಬಳಸಿಕೊಂಡು ಆಮ್ಲಜನಕವನ್ನು ತಯಾರಿಸುತ್ತೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಇಂಗಾಲದ ಡೈಆಕ್ಸೈಡ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಿ, ಚಿಪ್ಕೋ ಚಳುವಳಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿರೋದ? ಹ್ಞೂ ಆಪ್ಷನ್ ಎ ವನ್ಯಜೀವಿಗಳ ಸಂರಕ್ಷಣೆ, ಆಪ್ಷನ್ ಬಿ ಮರಗಳ ಸಂರಕ್ಷಣೆ, ಆಪ್ಷನ್ ಸಿ ನೀರಿನ ಸಂರಕ್ಷಣೆ, ಆಪ್ಷನ್ ಡಿ ಮಣ್ಣಿನ ಸಂರಕ್ಷಣೆ ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ ಆಪ್ಷನ್ ಬಿ ಮಣ್ಣಿನ ಸಂರಕ್ಷಣೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ವಿವರಣೆ ನೋಡ್ರಿ, ಸುಂದರ್ಲಾಲ್ ಬಹುಗುಣ ಅವರ ನೇತೃತ್ವದಲ್ಲಿ ಮರಗಳನ್ನು ಕಡಿಯುವುದನ್ನು ತಡೆಯಲು ಜನರು ಮರಗಳನ್ನು ಅಪ್ಪಿಕೊಳ್ಳುವ ಮೂಲಕ ಈ ಹೋರಾಟ ಮಾಡ್ತಾರೆ. ಆದ್ದರಿಂದ ಇದು ಚಿಪ್ಕೋ ಚಳುವಳಿ ಅಂತ ಕರೀತಾರೆ, ಹೌದಾ?
ಹ್ಞೂ ಅದೇ ರೀತಿಯಾಗಿ ಯಾ ನಾಲ್ಕನೇ ಪ್ರಶ್ನೆ ನೋಡ್ರಿ, ಮಲೇರಿಯಾ ರೋಗವು ಯಾವುದರ ಮೂಲಕ ಹರಡುತ್ತದೆ? ಆಪ್ಷನ್ ಎ ನೊಣ, ಆಪ್ಷನ್ ಬಿ ಹೆಣ್ಣು ಅನಾಫಿಲಿಸ್ ಸೊಳ್ಳೆ, ಆಪ್ಷನ್ ಸಿ ಕಲುಷಿತ ನೀರು, ಆಪ್ಷನ್ ಇ ಆಪ್ಷನ್ ಡಿ ಹೆಣ್ಣು ಸಾರಿ ಆಪ್ಷನ್ ಡಿ ಗಾಳಿ ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಆಪ್ಷನ್ ಬಿ ಯಾವುದಂತ ಹೆಣ್ಣು ಅನಾಫಿಲಿಸ್ ಸೊಳ್ಳೆ ಮೂಲಕ ಮಲೇರಿಯಾ ರೋಗ ಬರುತ್ತೆ ರೀ. ಹೌದಾ? ವಿವರಣೆ ನೋಡ್ರಿ, ರೋಗಕಾರಕ ಪ್ಲಾಸ್ಮೋಡಿಯಂ ಎಂಬ ಪರಾವಲಂಬಿ ಜೀವಿ ಈ ಸೊಳ್ಳೆಯ ಮೂಲಕ ಮನುಷ್ಯರಿಗೆ ಹರಡುತ್ತೆ. ಹೌದಾ? ಅದೇ ರೀತಿ ಐದನೇ ಪ್ರಶ್ನೆ ನೋಡ್ರಿ, ಐದನೇ ಪ್ರಶ್ನೆ ನೋಡ್ರಿ. ಹ್ಞೂ ವಿಶ್ವ ಪರಿಸರ ದಿನವನ್ನು ಯಾವಾಗ ಆಚರಿಸುತ್ತಾರೆ ಅಂತ ಕೊಟ್ರು. ಹೌದಾ? ಹ್ಞೂ ಆಪ್ಷನ್ ಎ ಜೂನ್ ಐದು, ಆಪ್ಷನ್ ಬಿ ಆಗಸ್ಟ್ ಹದಿನೈದು, ಆಪ್ಷನ್ ಸಿ ಅಕ್ಟೋಬರ್ ಎರಡು, ಆಪ್ಷನ್ ಡಿ ಜನವರಿ ಇಪ್ಪತ್ತಾರು ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಎ ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಹ್ಞೂ ಸ್ವಲ್ಪ ವಿವರ ನೋಡ್ರಿ. ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜೂನ್ ಐದರಂದು ಪ್ರಪ ಪ್ರಪಂಚದಾದ್ಯಂತ ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತಾರೆ. ಆದ್ದರಿಂದ ಇದಕ್ಕೆ ವಿಶ್ವ ಪರಿಸರ ದಿನ ಅಂತಂದೇಳಿ ಕರೀತಾರೆ. ಅದೇ ರೀತಿ ಆರನೇ ಪ್ರಶ್ನೆ ನೋಡ್ರಿ, ಈ ಕೆಳ ಕೆಳಗಿನವುಗಳಲ್ಲಿ ಯಾವುದು ಸರ್ವಭಕ್ಷಕ ಪ್ರಾಣಿಯಾಗಿದೆ ಅಂತ ಕೊಟ್ರು. ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಜಿಂಕೆ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಸಿ ಕರಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಹ್ಞೂ ವಿವರಣೆ ನೋಡ್ರಿ, ಸಸ್ಯ ಮತ್ತು ಮಾಂಸ ಎರಡನ್ನೂ ತಿನ್ನುವ ಜೀವಿಗಳನ್ನು ಸರ್ವಭಕ್ಷಕ ಅಂತ ಕರೀತಾರೆ. ಅಂದ್ರೆ ಸಸ್ಯನೂ ತಿನ್ಬೇಕು ರೀ, ಮಾಂಸನೂ ತಿನ್ಬೇಕು. ಅದರಿಂದ ಕರಡಿ, ಕಾಗೆ ಮತ್ತು ಮನುಷ್ಯ ಇದಕ್ಕೆ ಉದಾಹರಣೆಗಳಾಗಿವೆ ರೀ. ಹ್ಞೂ ಅದೇ ರೀತಿಯಾಗಿ ಇದು ಏಳನೇ ಪ್ರಶ್ನೆ ನೋಡ್ರಿ, ಸಕ್ಕರೆಯ ಕಾಯಿಲೆ ಅಥವಾ ಮಧುಮೇಹ ಯಾವ ಅಂಗದ ವೈಫಲ್ಯದಿಂದ ಉಂಟಾಗುತ್ತದೆ ಅಂತ ಕೊಟ್ರು. ಹೌದಾ? ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಶ್ವಾಸಕೋಶ, ಆಪ್ಷನ್ ಎ ಮೆದು ಮೆದು ಜಿರ್ ಮಧು ಮೆದುಜೀರಕ ಗ್ರಂಥಿ ಅಂದರೆ ಪ್ಯಾಂಕ್ರಿಯಾಸ್ ರೀ, ಆಪ್ಷನ್ ಡಿ ಮೂತ್ರಪಿಂಡ ಅಂತ ಕೊಟ್ಟಾರ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ನೋಡಂತಡ್ರಿ, ಇಲ್ಲೈತೆ ನೋಡ್ರಿ, ಆಪ್ಷನ್ ಸಿ ಮೆದುಜೀರಕಾಂಗ ಗ್ರಂಥಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ಅದೇ ರೀತಿ ವಿವರಣೆ ನೋಡ್ರಿ, ಮೆದುಜೀರಕಾಂಗ ಮ ಮೆದುಜೀರಕ ಗ್ರಂಥಿಯು ಇನ್ಸುಲಿನ್ ಇನ್ಸುಲಿನ್ ರೀ ಹಾರ್ಮೋನ್ ಉತ್ಪಾದಿಸು ಉತ್ಪಾದಿಸ ಉತ್ಪಾದಿಸದಿದ್ದಾಗ ರಕ್ತದಲ್ಲಿ ರ ಸಕ್ಕರೆ ಅಂಶ ಹೆಚ್ಚಾಗಿ ಮಧುಮೇಹ ಕಾಣಿಸುತ್ತೆ. ಆದ್ದರಿಂದ ಇದು ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ.
ಅದೇ ರೀತಿ ಎಂಟನೇ ಪ್ರಶ್ನೆ ನೋಡ್ರಿ, ಹಾಲನ್ನು ಮೊಸರನ್ನಾಗಿ ಮಾಡುವ ಸೂಕ್ಷ್ಮಜೀವಿ ಯಾವುದಂತ ಕೊಟ್ರಿ. Option A virus, option B lactobacillus bacteria, option E ಶಿಲೀಂಧ್ರ, ಆಪ್ಷನ್ ಇ ಅಮೀಬಾ ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ ಬಿ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ರೀ. ವಿವರಣೆ ನೋಡ್ರಿ, ಉಪಕಾರಿ ಬ್ಯಾಕ್ಟೀರಿಯಾವು ಹಾಲಿನಲ್ಲಿರುವ ಲ್ಯಾಕ್ಟೋಸನ್ನು ಲ್ಯಾಕ್ಟಿಕ್ ಆಮ್ಲವಾಗಿ ಪರಿವರ್ತಿಸಿ ಹಾಲನ್ನು ಗಟ್ಟಿಯಾಗಿಸುತ್ತದೆ. ಆದ್ದರಿಂದ ಇದಕ್ಕೆ ಹಾಲನ್ನು ಮೊಸರಾಗಿ ಪರಿವರ್ತಿಸುವ ಸೂಕ್ಷ್ಮ ಯಾವುದಂದ್ರೆ ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ ನೋಡ್ರಿ. ಹ್ಞೂ ಅದೇ ರೀತಿ ಒಂಬತ್ತನೇ ಪ್ರಶ್ನೆ ನೋಡ್ರಿ, ವಾತಾವರಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು ಅಂತ ಕೊಟ್ರ. ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಸಿ ಸಾರಜನಕ, ಆಪ್ಷನ್ ಡಿ ಓಜನ್ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಸಾರಜನಕ. ನಮ್ಮ ವಾತಾವರಣದಾಗ ಅತಿ ಹೆಚ್ಚು ಅಂದರೆ ಎಪ್ಪತ್ತೆಂಟು ಪರ್ಸೆಂಟೇಜ್ ಐತ್ರಿ ಸಾರಜನಕ. ಹ್ಞೂ ಅದೇ ರೀತಿ ವಿವರಣೆ ನೋಡ್ರಿ, ಭೂಮಿಯ ವಾತಾವರಣದಲ್ಲಿ ಸರಿಸುಮಾರು ಎಪ್ಪತ್ತೆಂಟು ಪರ್ಸೆಂಟ್ ಸಾರಜನಕ ಅಂದರೆ ನೈಟ್ರೋಜನ್ ಅನಿಲವಾಗೈತೆ ನೋಡ್ರಿ. ಅದೇ ರೀತಿಯಾಗಿ ಹತ್ತನೇ ಪ್ರಶ್ನೆ ನೋಡ್ರಿ. ಹ್ಞೂ ಹತ್ತನೇ ಪ್ರಶ್ನೆ ನೋಡ್ರಿ, ಆಹಾರ ಸರಪಳಿಯಲ್ಲಿ ಮೊದಲ ಹಂತದಲ್ಲಿರುವವರು ಯಾರು ಅಂತ ಕೊಟ್ರು. ಆಪ್ಷನ್ ಎ ಹ್ಞೂ ಆಪ್ಷನ್ ಎ ಮಾಂಸಾಹಾರಿ, wait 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 option A ಮಾಂಸಾಹಾರಿ, ಆಪ್ಷನ್ ಬಿ ಉತ್ಪಾದಕರು, ಹ್ಞೂ ಸಸ್ಯಗಳು, ಆಪ್ಷನ್ ಇ ಅಂದರೆ ಸೀರೆ ವಿಭಜಕಗಳು, ಆಪ್ಷನ್ ಡಿ ತೃತೀಯ ಗ್ರಾಹಕರು ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಆಹಾರ ಉತ್ಪಾದಕರು ಅಂದರೆ ಸಸ್ಯಗಳು. ಸೂರ್ಯನ ಬೆಳಕನ್ನು ಬಳಸಿ ಆಹಾರ ತಯಾರಿಸುವ ಸಸ್ಯಗಳನ್ನು ಉತ್ಪಾದಕರು ಎನ್ನುತ್ತಾರೆ. ಎಲ್ಲ ಪ್ರಾಣಿಗಳು ಇವುಗಳ ಮೇಲೆ ಅವಲಂಬಿತವಾಗಿರ್ತವೆ ರೀ. ಹೌದಾ? ಇವು ಇವತ್ತಿನ ಟಾಪ್ ಹತ್ತು ಸ ಪರಿಸರ ಅಧ್ಯಯನದ ಪ್ರಶ್ನೆಗಳಾಗಿರ್ತವೆ ರೀ. ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you very much, thank you very much, thank you. ಎಲ್ಲರಿಗೂ ಧನ್ಯವಾದಗಳು.